ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome to my YouTube channel. ಇವತ್ತು ನಾನು ಸೆಕೆಂಡ್ ಡೇ ಕಟಿಂಗ್ ಕ್ಲಾಸಿಗೆ ಹೋಗ್ತಾಯಿದ್ದೀನಿ. ಗೌರ್ಮೆಂಟಿಂದ ಫ್ರೀ ಕೊಟ್ಟಿರೋದು. ಇವತ್ತು ಸೆಕೆಂಡ್ ಡೇಗೆ ಇವತ್ತು ಅದೇ ನಾನು ಹೋಗಿದ್ದೆ, ಸ್ವಲ್ಪ ಲೇಟಾಗಿ ಹೋದೆ. ಎಲ್ರಿಗೂ ಎಲ್ಲರೂ ಬಂದು ಕೂತಿದ್ರು. ಅಷ್ಟರಲ್ಲೇ ನಾನು ಹೋಗಿ ಏನು ಕ್ಲಾಸ್ ಮಾಡಿದರೆ ಅಂತ ನೋಡಿದ್ರೆ, ನಿನ್ನೆ ಅಂಬ್ರೆಲ್ಲ ಹೇಳ್ಕೊಟ್ಟಿದ್ರು. ಅದನ್ನೇ ಇವತ್ತು ತೊಗೊಂಬನ್ರಿ ಅಂತ ಹೇಳಿದರು. ಸೀರೆ ಮತ್ತು ಲೈನಿಂಗ್ ಬಟ್ಟೆ ತೊಗೊಂಬನ್ರಿ ಅಂದರು. ನಾನು ತಗೊಂಡೋಗಿರಲಿಲ್ಲ, ನಮ್ಮ ಫ್ರೆಂಡ್ ಒಬ್ಬಳು ತರ್ಸಿ ತಂದಿದ್ಲು, ಅದೇ ಕಟ್ ಮಾಡ್ತಾಯಿದ್ದಾರೆ. ಬ್ಲೌಸ್ ಇದು ಮೇಲ್ಗಡೆ ಅಂಬ್ರೆಲಕ್ಕೆ ಬ್ಲೌಸು ಅಳತೆ ತೊಗೊಂಡು ಕಟ್ ಮಾಡಿದ್ರು. ಲೈನಿಂಗ್ ಬ್ಲೌಸಲ್ಲಿ ಫಸ್ಟು ಕಟ್ ಮಾಡಿಕೊಂಡು ಅಳತೆ ಮಾಡ್ಕೊಂಡು ಮೆಷರ್ ಮಾಡಿಕೊಂಡು ಆಮೇಲೆ ಸ್ಯಾರಿಯಲ್ಲಿ ಕಟ್ ಮಾಡಬೇಕು ಅಂತೇಳಿ ಅದೇ ಮೆಷರ್ಮೆಂಟಿಗೆ ಇದು ಸ್ಯಾರಿ ಕಟ್ ಮಾಡ್ತಾಯಿದ್ದಾರೆ ಅಂಬ್ರೆಲಕ್ಕೆ ಮೇಲುಗಡೆ. ತೊಗೊಂಡು ಬನ್ನಿ ಅಂತ ಹೇಳಿದರು, ಎಲ್ಲರೂ ತೊಗೊಂಡು ಬಂದಿದ್ದರು. ಇವತ್ತೆಲ್ಲ ಅದೇ ಕ್ಲಾಸ್ ಆಯಿತು ಫ್ರೆಂಡ್ಸ್. ಬರೀ ಅಂಬ್ರೆಲಕ್ಕೆ ಲೈನಿಂಗ್ ಕಟ್ ಮಾಡಿಕೊಂಡು ಅಂಬ್ರೆಲ ಹೊಲ್ದಿದ್ದೇ ಆಗಿದೆ ಇವತ್ತು. ಆ ಥರ ಹೊಲಿಬೇಕು ಅಂತೇಳಿ ಲೈನಿಂಗ್ ಬಟ್ಟೆ ಪ್ಲಸ್ ಅದು ಇದು ಸ್ಯಾರಿ ಎರಡು ಸೇರಿಸಿ ಸ್ಟಿಚ್ ಹಾಕಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಸೀನಿಯರ್ ನಮಗಿಂತ ಒಂದೆರಡು ಮೂರು ದಿನ. ಇದು ಕೆಳಗಡೆ ಬಾಟಮು ಅಂದರೆ ಅಂಬ್ರೆಲ್ಲ ಫ್ರಿಲ್ ಫ್ರಿಲ್ ಬರೋದು ಇದು.
ಉದ್ದ ಎದ್ದ ನೀನು ಮೆಜರ್ಮೆಂಟ್ ಕೊಡು.
ಎಷ್ಟು ಲೆಂತ್ ಬೇಕೋ ನೋಡಿಕೊಂಡು ಅಷ್ಟು ಲೆಂತಿಗೆ ಮಾರ್ಕ್ ಮಾಡ್ಕೊಬೇಕು ಸೊಂಟದಿಂದ ಕೆಳಗಡೆ. ಅಷ್ಟು ಲೆಂತಿಗೆ ಇದು ಮಾರ್ಕ್ ಮಾಡಿಕೊಂಡು ಆಮೇಲೆ ಅದ್ರ ಲೆವೆಲ್ಲಿಗೆ ಕಟ್ ಮಾಡಬೇಕು. ಅಷ್ಟೇ ಫ್ರೆಂಡ್ಸ್, ಇದು ಅಂಬ್ರೆಲದ್ದು ಇದೆ. ಈ ಥರ ಮಾಡಬೇಕು ಕಟ್ಟು, ಮೇಲ್ಗಡೆ ಫ್ರಿಲ್ ಥರ ಬರೋದು. ಇದು ಪೇಪರಲ್ಲಿ ಮಾಡಿದರು ಫ್ರೆಂಡ್ಸ್. ಅದು ಪೇಪರಿಂದ ಚೆನ್ನಾಗಿತ್ತು ಅಂತೇಳಿ ಒಂದು ಫೋಟೋ ತಗೊಂಡೆ. ಇದು ಸ್ಲೀವ್ಸು ಮತ್ತು ಹೇಳ್ಕೊಟ್ರು ಫ್ರೆಂಡ್ಸ್. ಸ್ಲೀವ್ಸಿಂದು ಈ ಥರ ಶೇಪ್ ನಾಳೆ ತೋರಿಸ್ತೀನಿ ಅದನ್ನು. ನನ್ನ ಮಗಳು ಮನೆ ಬಂದಿದ ತಕ್ಷಣವೇ ಆಟ ಆಡ್ತಾಯಿದ್ಲು. ಅದು ತೆಂಗಿನ ಮರದ್ದು ಗೊನ್ನೆ ಇದು ಅರೆ ಸ್ವಲ್ಪ ಕೆಳಗಡೆ ನಮಗೆ ಸಿಗೋಂಗೆ ಇದಾಗ್ಬಿಟ್ಟಿದೆ, ಅದನ್ನು ತೆಗಿಬೇಕಿತ್ತು, ತೆಗಿಯೋಕ್ಕಾಗಿಲ್ಲ. ಅದನ್ನೇ ಹಿಡ್ಕೊಂಡು ಇವಳು ಆಟ ಆಡ್ತಾಯಿದ್ದಾಳೆ ಫ್ರೆಂಡ್ಸ್. ಮಕ್ಕಳು ಏನು ಮಾಡಿದ್ರು ಏನು ಆಟ ಆಡಿದ್ರು ಚಂದ ಅಂತಾರಲ್ಲ, ಆ ಥರ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ದಾಳೆ ನೋಡಿ ಫ್ರೆಂಡ್ಸ್.